ಇನ್ನು ಧನು ರಾಶಿ ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಇನ್ನು ಧನುರಾಶಿಯವರಿಗಂತೂ ಅರ್ಧಾಷ್ಟಮ ಶನಿ ಪ್ರಸ್ತುತ ಇದೆ. ಮತ್ತು ಗುರುವಿನ ದೃಷ್ಟಿ ಚೆನ್ನಾಗಿದೆ. ಅಂದರೆ ಗುರುಗ್ರಹ ಇವಾಗ ಗೋಚಾರದಲ್ಲಿ ಮಿಥುನ ರಾಶಿಯಲ್ಲಿ ಇದ್ದಾನೆ. ಮಿಥುನ ರಾಶಿಯಿಂದ ಧನುರ್ ರಾಶಿಗೆ ರಾಶ್ಯಾಧಿಪತಿಯು ನೇರವಾದಂಥ ದೃಷ್ಟಿ ಇರೋದ್ರಿಂದ ವಿವಾಹ ಶುಭ ಕಾರ್ಯಗಳು ನಡೆಯುತ್ತೆ ಅನ್ನುವಂಥದ್ದನ್ನು ಹೇಳುತ್ತೆ. ಅರ್ಧಾಷ್ಟಮ ಶನಿ ದೃಷ್ಟಿ, ಶನಿಯ ಫಲಗಳು ಏನು ಹೇಳುತ್ತೆ ಅಂದರೆ, ಶನಿಯ ದೃಷ್ಟಿ ಕುಜನ ಮೇಲೆ ಇರೋದ್ರಿಂದ ಸ್ವಲ್ಪಷ್ಟು ಕ್ರೋಧಗಳು ಜಾಸ್ತಿ ಆಗುತ್ತೆ, ಕೆಲಸಗಳ ವಿಚಾರದಲ್ಲಿ ಒತ್ತಡಗಳು ಜಾಸ್ತಿ ಆಗುವಂಥದ್ದಿರುತ್ತೆ. ಮತ್ತು ಅದ್ರ ಜೊತೆಗೆ ದ್ವಿತೀಯ ಸ್ಥಾನ ಅಂದರೆ ನಾವು ಯಾವಾಗಲೂ ಅಷ್ಟೇ ರಾಶಿಯಿಂದ ಲೆಕ್ಕಾಚಾರ ಮಾಡ್ತೀವಿ. ನೋಡಿ, ಧನುರ್ ರಾಶಿಯಿಂದ ಕುಂಭರಾಶಿ ಮೂರನೇ ಮನೆ ಆಗಿರುತ್ತೆ, ಅಂದರೆ ತೃತೀಯ ಸ್ಥಾನ ಅಂತ ಹೇಳ್ತೀವಿ. ತೃತೀಯ ಸ್ಥಾನ ಲೆಕ್ಕಾಚಾರದಲ್ಲಿ ಭಾತೃಸ್ಥಾನ ಅಂತ ಹೇಳ್ತೀವಿ. ಭಾತೃಸ್ಥಾನ ಅಂದರೆ ಅಣ್ಣ ತಮ್ಮಂದರು, ಅಕ್ಕ ತಂಗಿರ ವಿಚಾರಕ್ಕೆ ಸಂಬಂಧಪಟ್ಟಂಥದ್ರ ಲೆಕ್ಕಾಚಾರ ಇರುತ್ತೆ. ಸುಮ್ಮನೆ ವಿನಾಕಾರಣ ಬಹಳ ಚೆನ್ನಾಗಿರ್ತಾರೆ ಅಕ್ಕ ತಂಗಿರು, ಸುಮ್ಮನೆ ವಿನಾಕಾರಣ ಜಗಳ ಮಾಡ್ಕೊಳ್ಳುವಂಥದ್ದು, ಅಥವಾ ಆಸ್ತಿ ವಿಚಾರದಲ್ಲಿ ಕ್ರೋಧ ಭಾವನೆ ಉಂಟಾಗುವಂಥದ್ದು, ಅಣ್ಣ ತಮ್ಮಂದರ ವಿಚಾರದಲ್ಲಿ ನನಗೆ ಜಾಸ್ತಿ ಬಂದಿದೆ ಆಸ್ತಿ ಅಥವಾ ನಿಮಗೆ ಕಡಿಮೆ ಬಂದಿದೆ, ಈ ಥರದ ಒಂದಿಷ್ಟು ಬದಲಾವಣೆ ವಿಚಾರದಲ್ಲಿ ಜಗಳಗಳು ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಭಾತೃಸ್ಥಾನ ಸ್ವಲ್ಪ ತೊಂದರೆ ಕೊಡುವಂಥದ್ದು ಇರುತ್ತೆ. ಆದಷ್ಟು ಅದ್ರ ಬಗ್ಗೆ ವಿಚಾರ ನೋಡ್ಕೋಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ ಹೆಚ್ಚಿನ ಮಟ್ಟಿಗೆ ಇವರಿಗೆ ಅರ್ಧಾಷ್ಟಮ ಶನಿಯ ಒಂದಷ್ಟು ಕುಜನ ಮೇಲೆ ದೃಷ್ಟಿ ಇರೋದ್ರಿಂದ ಒತ್ತಡಗಳು ಜಾಸ್ತಿ ಆಗಬಹುದು ಹೊರತು ವಿವಾಹ ಶುಭ ಕಾರ್ಯಗಳು ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಹಾಗಾಗಿ ಕಡಲೆಕಾಳು, ಗೋಧಿ ಮತ್ತು ಅದರ ಜೊತೆಗೆ ಉದ್ದಿನಕಾಳು, ಅಕ್ಕಿಯನ್ನು ಪೂಜೆ ಮಾಡಿ ದಾನ ಕೊಡೋದ್ರಿಂದ ಈ ಬರುವಂಥ ಅಣ್ಣ ತಮ್ಮಂದರ ನಡುವೆ ಬಾಂಧವ್ಯತೆ ಏನಿರುತ್ತೆ ಅಥವಾ ಕೆಲಸದ ಒತ್ತಡಗಳು ಏನಿರುತ್ತೆ ನಿವಾರಣೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಗುರುಜಿ, ಧನು ರಾಶಿ ಬಗ್ಗೆ ತಿಳಿಸ್ಕೊಟ್ರಿ. ಇದೀಗ ಮಕರ ರಾಶಿ ಬಗ್ಗೆ ತಿಳಿಸ್ಕೊಡಿ. ಈ ಚಂದ್ರಗ್ರಹಣ ಅನ್ನುವಂಥದ್ದು ಶುಭನ ಅಥವಾ ಅಶುಭನ ಅನ್ನುವಂಥದ್ದು ತಿಳಿಸ್ಕೊಡಿ.
ಈಗಾಗಲೇ ಮಕರ ರಾಶಿಗೆ ಗೋಚಾರದಲ್ಲಿ ನಾವು ನೋಡೋಕೋದ್ರೆ ಪ್ರಸ್ತುತ ಗುರುಬಲ ಇಲ್ಲ, ಸಾಡೆ ಸತಿ ಅಂತೂ ಕಂಪ್ಲೀಟ್ ಮುಗ್ದಿದೆ. ಈಗ ಮಕರ ರಾಶಿಯವರ ಬಗ್ಗೆ ನಾನು ಆಗಾಗ ಹೇಳ್ತಾ ಇರ್ತೇನೆ, ಇವರು ಹೇಗೆ ಅಂದರೆ ನೋಡಿ, ಬೇರೆಯವ್ರಿಗೆ ಒಳ್ಳೆಯದನ್ನು ಮಾಡಿ ಇವರು ಕಷ್ಟದಲ್ಲಿ ಸಿಕ್ಕಾಕೊಳ್ಳುವಂಥ ಪರಿಸ್ಥಿತಿ. ಅಂದರೆ ಒಂದು ಪರರಿಗೆ ಉಪಕಾರಿ ಅಂತ ಹೇಳ್ತೀವಿ ನೋಡಿ. ಸಿನಿಮಾ ಕ್ಷೇತ್ರದಲ್ಲಿ ಕೆಲವರು ಇರ್ತಾರೆ. ಮತ್ತು ಇವರು ಜಾತಕದ ವಿಚಾರದಲ್ಲಿ ನೋಡೋಕ್ಕೋದ್ರೆ ಶನಿ ಈಗೇನಾದರೂ ಕೆಟ್ಟಿದ್ರೆ ಇವ್ರಿಗೆ ಈ ಗ್ರಹಣ ಸ್ವಲ್ಪ ಕೆಟ್ಟದ್ದೇ ಅಂತಲೇ ಹೇಳಬಹುದು. ಆದರೆ ಸಾಮೂಹಿಕವಾಗಿ ನಾವು ನೋಡಿದಾಗ ಈ ಪಿತೃಕಾರಕನಾದಂಥ ಕೇತುಗ್ರಸ್ತವಾಗಿರೋದ್ರಿಂದ ನಾವು ಶನಿ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಆರೋಗ್ಯದ ಮೇಲೆ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಮತ್ತು ಗ್ರಹಣ ಸಂಭವಿಸ್ತಾ ಇರುವಂಥದ್ದು ಅಂತ ಹೇಳಿದ್ರೆ ಮಕರ ರಾಶಿಯಿಂದ ದ್ವಿತೀಯ ಸ್ಥಾನ ಆಗಿರುತ್ತೆ. ದ್ವಿತೀಯ ಸ್ಥಾನ ಎರಡು ಗ್ರಹ ಎರಡು ವಿಚಾರದಲ್ಲಿ ಪ್ರಾಬ್ಲಮ್ ಕೊಡುವಂಥದ್ದು ಇರುತ್ತೆ. ಒಂದು ಕುಟುಂಬ ಸ್ಥಾನ, ಅಂದರೆ ಕುಟುಂಬದಲ್ಲಿ ಒಂದಿಷ್ಟು ಬದಲಾವಣೆಗಳು ಮಾಡಿಕೊಳ್ಳುವಂಥದ್ದು, ಒಂದಿಷ್ಟು ನೆಮ್ಮದಿ ಕ ಕೆಡಿಸ್ಕೊಳ್ಳುವಂಥದ್ದು, ಅಂದರೆ ಚಿಕ್ಕ ಪುಟ್ಟ ವಿಚಾರದಲ್ಲಿ ಸಮಸ್ಯೆಗಳು ಬರುವಂಥದ್ದು ಕಂಡು ಬರುವಂಥದ್ದು ಇರುತ್ತೆ. ಮತ್ತು ದ್ವಿತೀಯ ಸ್ಥಾನ ಧನಸ್ಥಾನ ಅಂತ ಹೇಳ್ತೀವಿ. ಯಾವಾಗಲೂ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಹಣಕಾಸಿನ ವಿಚಾರಕ್ಕೂ ಹೆಚ್ಚು ಗಮನ ಕೊಡುವಂಥದ್ದು ಬಹಳ ಅಗತ್ಯ ಇದೆ. ಆದರೆ ಇವರಿಗೆ ಶನಿ ರಾಶ್ಯಾಧಿಪತಿ ಕುಜನ ದೃಷ್ಟಿಗೆ ಒಳಗಾಗಿರೋದ್ರಿಂದ ವಾಹನಗಳು ನೋಡಿ, ಯಾರಾದರೂ ಗಾಡಿಗಳು ಓಡಿಸುವಂಥವ್ರಿದ್ದರೆ ಸ್ವಲ್ಪ ಹುಷಾರಾಗಿ ಓಡಿಸಿ. ಸರ್ಜರಿಗಳು ಜಾಸ್ತಿ ಆಗುವಂಥದ್ದಿರುತ್ತೆ, ಆಪ್ರೇಷನ್ಗಳು ಜಾಸ್ತಿ, ಸುಮ್ಮನೆ ಬೇಡವಾದಂಥ ಎಲ್ಲೋ ಬಿದ್ದ ಏಟ್ ಮಾಡ್ಕೊಂಡ ಒಂದು ಹೊಲಿಗೆ ಬಿತ್ತು, ಸೊ ಈ ಥರ ಆಗುವಂಥದ್ದಿರುತ್ತೆ. ಕ್ರೋಧ ಭಾವನೆಗಳು ಜಾಸ್ತಿ ಆಗುತ್ತೆ, ಚಿಕ್ಕ ಪುಟ್ಟ ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಜಾಸ್ತಿ ಆಗುವಂಥದ್ದಿರುತ್ತೆ. ಆದಷ್ಟು ಇವರು ಕಪ್ಪು ಎಳ್ಳು ಮತ್ತು ಉದ್ದಿನ ಕಾಳು, ಅಕ್ಕಿಯನ್ನು ಪೂಜೆ ಮಾಡಿ ಕಪ್ಪು ವಸ್ತ್ರದ ಜೊತೆ ಶನೇಶ್ವರ ದೇವಸ್ಥಾನ ಅಥವಾ ಹನುಮಂತನ ದೇವಸ್ಥಾನದ ಅರ್ಚಕರಿಗೆ ದಾನ ಕೊಡೋದ್ರಿಂದ ಈ ಗ್ರಹಣಕ್ಕೆ ಏನು ತೊಂದರೆಗಳು ಬರುತ್ತೆ ಒಂದು ತಿಂಗಳ ಕಾಲ, ಅದರ ತೀವ್ರತೆ ಕಡಿಮೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ.